ಆತ್ ಮಲ್ಲ ಗಣಪತಿ ಆತಿಲೆ ಓಣಿಡ್ ಬರೊಂದಿತ್ತಿನ ಅವ್ವೇ ಒಂಜಿ ಮಲ್ಲ ವಿಶೇಷ ಆದಿತ್ತು.
34 ವರ್ಷ ಆಂಡ್.
ಎನ್ಮ ಕೈತ ಗಣಪತಿ ಬತ್ತದ ಮುಲ್ಪನೆ ಕೈ ಮುಗಿಪೆರ್ಗೆ ಅಂಚಾದ ಅಲ್ಪ ಗರಿಕೆ ದೀಪನೆ. Hi guys, welcome back to my YouTube channel. ಮಾತೆಲ್ಲ ಎಂಚೊಲ್ಲರು? ಯಾನ್ ಇನ್ನೊಂಜಿ ಎಡ್ಡೆ ಟಾಪಿಕ್ ಪತ್ತೊಂದು Vlog ಮಂತೊಂದುಲ್ಲೆ. ಕಾಲೇಜಿಗೆ ಬಿದಾರ್ದೆ ಆಂಡಲ ಯಾನ್ ಬೊಲ್ಪೊಲ್ಪುಗೆ Vlog ಸ್ಟಾರ್ಟ್ ಮಂತದೆ. ಯಾನ್ ಇನಿ ದಾದ ಟಾಪಿಕ್ದ ಬಗ್ಗೆ Vlog ಮಂತೊಂದಿಲ್ಲ ಪಂಡ, Puttur ಡು Ganeshotsava ಆಪುಂಡು, ಫೇಮಸ್ Ganeshotsava, ಸಾರ್ವಜನಿಕ Ganeshotsava ಆಪುಂಡು ಕೋರ್ಟ್ ರೋಡುಡು. ಮಾತೆರ್ಲ ಬರ್ಪೆರ್ ಇಡೆಗ್. ಆಂಡ ಆ ಮಲ್ಲ ಗಣಪತಿನ ಏರ್ ಮನ್ಪೆರು, ಒಲ್ಪ ಮನ್ಪೆರು ಪಂಡದ್ ಮಸ್ತ್ ಜನಕ್ಕೆ ಗೊತ್ತಿಜ್ಜಿ. ಅಂಚಾದ್ ಆತ್ ಮಲ್ಲ ಗಣಪತಿನ ಮನ್ಪುನ ಏರು, ಒಲ್ಪ ಮನ್ಪೆರು ಪಂಡದ್ ಯಾನಿಕ್ಲೆಗ್ ತೋಜ್ಪಾವೇನಿ ಯಾನ್. ಮುಲ್ಪದ ವಿಶೇಷತೆ ದಾದ ಪಂಡ, ದುಂಬು ಗಣಪತಿ ಮಂತೊಂದಿತ್ತೆರ್ ಒಂಜಿ ಪ್ಲೇಸ್ಡ್, ಅವಿಂಚ ಖಾಲಿ ಒಂಜಿ ಓಣಿಡ್ ಪೋದು ಅಲ್ಪ ಗಣಪತಿ ಮಂತೊಂದಿತ್ತೆರ್. ನೆತ್ತ ವಿಶೇಷ ದಾದ ಪಂಡ, ಆತ್ ಮಲ್ಲ ಗಣಪತಿ ಆತಿಲೆ ಓಣಿಡ್ ಬರೊಂದಿತ್ತಿನ ಅವ್ವೇ ಒಂಜಿ ಮಲ್ಲ ವಿಶೇಷ ಆದಿತ್ತುಂಡು. ಆಂಡ ಈ ಸಲ ಬೇತೆ ಕಡೆಟ್ ಮಂತೊಂದುಲ್ಲೆರ್. ಯಾನಿನಿ ಪೋದು Vlog ಮನ್ಪೊಡೊಂದುಲ್ಲೆ, ಆರ್ಡ ಪಾತೆರ್ಪಾವೊಡೊಂದುಲ್ಲೆ, ಆರ್ನ ಬಗ್ಗೆ ಒಂತೆ ಕೇನೊಡೊಂದುಲ್ಲೆ. ಆರ್ ಏತ್ ವರ್ಷರ್ದುಕ ಗಣಪತಿ ಮಂತೊಂದುಲ್ಲೆರ್, ಆರೆಗ್ ಎಂಚ ಗಣಪತಿ ಮನ್ಪುನಂಚಿನ ಬತ್ತುಂಡು ಪಂಡದ್ ಮಾತ ಪಾತೆರ್ಪಾವೆನಿ. ಆಲ್ರೆಡಿ ಪ್ರಿಂಟ್ ಆತುಂಡು ಗಣೇಶೋತ್ಸವದ ಕಾರ್ಡ್. ಮುಲ್ಪ 7 ದಿನದ Ganeshotsava ಆಪುಂಡು. ಉಂದುವೇ ತಿಂಗಳು 11 25 ತಾರೀಕು ಮುಟ್ಟ ಮುಲ್ Ganeshotsava ಆಪುಂಡು. ಈ ಸಲ 56ನೇ ವರ್ಷದ Ganeshotsava ಒಂದುಂಡು ತುಲೆ. Puttur ಅತ್ತಂದೆ ಬೇತೆ ಊರ್ದಕುಲು ಮಸ್ತ್ ಜನ Vlog ತುಪ್ಪರು. ಮಾತೆರೆಲ್ಲ ಯಾನ್ ಇನ್ವೈಟ್ ಮಂತೊಂದುಲ್ಲೆ ಗಣೇಶೋತ್ಸವಗ್ ಬಲೆ ಮಾತೆರ್ಲ. ಬೊಕ ನಿಕ್ಲೆಡ ಪಂದಿತ್ತೆ, ಒಂಜಿ ತಿಂಗೊಲು ಎಂಕ್ಲೆಲ್ಲ ಕೋರಿ ಮೀನ್ ಮತ್ತ ಮನ್ಪುಜ ಅಂದ್ ದಾಯೆ ಎಂದು ಪಂಡದಿಜ್ಜಾಂಡತ. ಆಂಡ ಈ ವ್ಲಾಗ್ಡ್ ಪನ್ಪೆ ಎಂಕ್ಲೆಲ್ಲ ದಾಯಿ ಕೋರಿ ಮೀನ್ ಮತ್ತ ಮನ್ಪುಜೆರ್, ಎಂಕ್ಲಿತ್ತೆ ಒಂಜಿ ತಿಂಗೊಲು ದಾಯಿ ವೆಜ್ ಡಿಪ್ಪ ಅಂದ್ ಪಂಡದು ಈ Vlog ಯಾನ್ ಪನ್ಪೆ. ಆಂಡ ಎಂಕ್ಲೆಗ್ ಒಂಜಿ ಡೌಟ್ ಬತ್ತಿಜ್ಜ, ಯಾನ್ ಈತ್ನೆಟ ಏರೆನ್ಲ ಅಂಚ ಪಾತೆರ್ಪೆರೆ ಪೋತಿಜ್ಜಿ, ಫಸ್ಟ್ ಟೈಮ್ ಎನ್ನ Vlog ಇಂಚ ಪಾತೆರ್ಪೆರೆ ಪೋಂದುಲ್ಲ. ಆಂಡ ದಾಯ ಪಾತೆರ್ಪೋಂದುಲ್ಲ ಅಂತ ಡೌಟ್ ಬತ್ತಿಜ್ಜ. ನಾ ಪಿದರ್ದಾಂಡ ನಾನು ಕಾಲೇಜಿಗೆ ಪೋಪುನು. ಕಾಲೇಜ್ ಇರ್ದು ಬೊಕ್ಕ ಮಧ್ಯಾಹ್ನ ಬುಡ್ಪೆರ್. ಬುಡ್ದಾಯಿ ಬೊಕ್ಕ ಎನ್ನ ಅಮ್ಮ ತಿಕ್ಕುವೆರ್. ಅಮ್ಮನೊಟ್ಟಿಗೆ ಯಾನ್ ನಡೆ ಪೋಪೆ. ದಾಯೆ ಪಂಡ ಒರ್ತಿಗ್ ಪೋಯೆರೆ ಎಡ್ಡೆ ಆಪುಜಿ ಎಂಕ್. ಐಕೋಸ್ಕರ ಅಮ್ಮನ್ ಲೆತೊಂದು ಪೋಪೆ. ನನ ಯಾನ್ ನಿಕ್ಲೆಗ್ ಮಧ್ಯಾಹ್ನ ತಿಕ್ಕುವೆ. Puttur ದ ಗಣಪತಿ ಮನ್ಪುನೆ ತುಲೆ, ಮೂಲು ಕೋಟ್ರಡ್ ಮನ್ಪುನೆ ಸೈಡ್. ಯಾನಿನಿ ಕೋಟ್ ರೋಡ್ದ ಗಣಪತಿ ಮನ್ಪುನಡೆ ಬರ್ತೇನೆ. ತೂಲೆ ಗಣಪತಿ ಎಂಚ ಉಂಡು. ದಾಯಿ ಗರಿಕೆ ದೀಪುನೆ?
ಒಂದು ಗಣಪತಿ ಮನ್ಪೆರೆ ಸ್ಟಾರ್ಟ್ ಮನ್ಪುನಾಗನೆ ಮಾತೆರ್ಲ ಬತ್ತಿದ್ ಮುಲ್ಪನೆ ಕೈ ಮುಗಿಪೆರ್ಗೆ. ಅಂಚಾದ ಅಲ್ಪ ಗರಿಕೆ ದೀಪನೆ.
ಮನೆಗೆ ಬಂದೇ ಕೇಳ್ಬೇಕಂತೇನಿಲ್ಲ.
ನೀನು ಅಲ್ಲಿಗೆ ಪರ್ಲಡ್ಕ ಕೆಲವು.
ಏನು ಕಾಫಿ ಮಾಡಿದ್ದೀರಿ, ನೀವು ಚಹಾ ಮಾಡಿದ್ದೀರಿ ಅಂತ ಅದು ಬರ್ತಾ ಇರ್ತದೆ.
ತುಲೆ ಗಣಪತಿ ರೆಡಿ ಆತನ. ಸುಂಡಿಲ್ ತುಲೆ. ಬೇರೆಂದೆ ಗಣಪತಿ ಅನ್ಪುನಾರು ಪಲ್ಲೆ.
ನನ್ನ ಪುದಾರಿ ರಮೇಶ್ ಪೂಜಾರಿ, ಬನ್ನೂರು, Puttur. ನಾಗರ ಪಂಚಮಿ ಎಂಕುಲ ಸಾಧಾರಣ ಒಂಜಿ ರಡ್ಡು ವಾರ ಮುಟ್ಟ ಈ ಮೂರ್ತಿನ ರಚನೆ ಮಲ್ತೊಂದುಲ್ಲ. ಸಾಧಾರಣ 34 ವರ್ಷ ಮಿಂಚಿ ಈ ಮೂರ್ತಿನ ಎಂಕುಲ ತೂಲ ಜವನೆರ್ ಸೇರೊಂದು ಮಂತೊಂದುಲ್ಲ.
ಏತ್ ದಿನತ್ತ ಪೂಜೆ ನಡಪುಂಡು ಅಲ್ಪ?
ಅಲ್ಪ 7 ದಿನದ ಪೂಜೆ 7 ದಿನಟ್ಟುಂಡು. ಸ್ವಲ್ಪ ಕೋರ್ಟ್ ಮೈದಾನದ ಗಣಪತಿ ಒಂಜಿ ಎನ್ಮ ಕೈತಲ, ಒಂಜಿ ಮಲ್ಲ ಗಣಪತಿಲ.
ಹೌದಾ, ರಡ್ಡ್ ಗಣಪತಿ ಇಪ್ಪುನೆ?
ದೊಡ್ಡ ಗಣಪತಿ ಅವು ದುಂಬುದೇ ಬತ್ತನವು ಪರಂಬರಿ ಹೆಚ್ಚು ಮಲ್ಲೇರು ಹನುಮಂತ ಮಲ್ಲೇರು ಇಪ್ಪುನಾನೆ ಬತ್ತನವು. ಅಂಚಾದ್ ಇತ್ತೆಲ್ಲ ರಡ್ಡು ಗಣಪತಿ ಅಡೆಗ್ ಮಂತೊಂದುಲ್ಲ.
ಇರೆಗೆಂಚ ಒಂದು ಬತ್ತನೆ ಒಂದು ಮನ್ಪೆರೆ?
ಈ ಗಣಪತಿ ಮೂರ್ತಿಗೆ ಕಲಾವಿದರು ಇತ್ತೇರು ಆಂಡಲ ಅಕುಲು ಕೈ ಕೊರ್ನ ಕಾರಣ ಆ ಗಣಪತಿಗೆ ಜನ ತಿಕ್ಕಿಜಿ. ಆ ಟೈಮುಡು ಕೆಎಚ್ ಹನುಮಂತ ಮಲ್ಲೇರು ಎನ ಲೆತ್ತದು ಆರ್ಲ ಕುಲ್ಲೊಂದು ಎನ್ನಡ ಮೆತ್ತಾಯೆರ್. ಅಂಚ ಈ ಮೂರ್ತಿ ಸಾಧಾರಣ ಇತ್ತೆ 34 ವರ್ಷ ಆಂಡ್. ನಂತ ದುಂಬೆ ಎಂಚ ದಾನೆಂದು ಗೊತ್ತಿಜ್ಜಿ.
ಉಂದು ತುಲೆ ಗಣಪತಿದ ಸೈಡ್ಗ್ ದೀಪುನಂಚಿನ. ಉಂದೊಂಜಿ ತುಲೆ ಗಣಪತಿದ ಪಿರವುಗ್ ದೀಪುನಂಚಿನ. ಉಂದು ಎಲ್ಯ ಗಣಪತಿ, ಎನ್ಮ ಕೈತ ಗಣಪತಿ. ರಡ್ಡುಲ ಒಟ್ಟಿಗೆ ದೀಪೆರ್ ದೇವಸ್ಥಾನಡ್.
ಎಲ್ಲ ದುಂಬು ದುಂಬು.
ಅವೇ ತುಂಬ ಇಲ್ಲ.
ಇಲ್ಲಾಲಿಜ್ಜಿ ಮೂಜಿತ್ತೆ.
ಉಂದು ರಡ್ಡ್ ಕೋಟು ಮೈದಾನದ ಗಣಪತಿ.
ಮೂಜಿತ್ತನ ಅವೇ ಅಲ್ಪ ಮಲ್ಕೊಂಡ್ ಎಂಕ್ಲ.
ಈಗ
ತುಲ್ಲುಂಡ ಜಗಲ್ಯ ತರೆ ಒಂದು.
ತುಲೆ ಗಣಪತಿದ ಕೈ ರೆಡಿ ಮಂತಿತ್ತೆರ್ ಗಮ್ಮು ಪಾಡ್ದ್.
ಇಪ್ಪ
ಆ ಮೂಲ.
ಬಾಡಿಗೆ ಕೊಂದು.
ಗಣಪತಿ ತೂಯೆರೆ ಜನ ಬರೊಂದುಲ್ಲೆರ್.
ನಾನೆಲ್ಲ ಪೈಂಟ್ ಐಕೋರ ಬೈರಿಗೆ.
ಪೇಂಟ್ ಆವಡತ್ ಬರೊಂದುಲ್ಲೆರ್. ಇಂದ ಮೂಲು ತುಲೆ ಬತ್ತು.
ಗಣಪತಿ ಏರ್ ಮನ್ಪೇರು ಒಲ್ಪ ಮನ್ಪೇರು ಪಂಡದ್ ನಿಕುಲು ತೂಯರತ್ತ. ಆರ್ ಬೇತೆ ಏರ್ಲತ್ತಿ ಎನ್ನ ಪೊಪ್ಪನೆ. ಅಂಚಾದ್ ಪಾತೆರ್ಪೈರ ಪೋಯಿನಿ. ಬೊಕ್ಕ ಎಂಕ್ಲು ಕೋರಿ ಮೀನ್ ಮಾತ ಮನ್ಪುಜ ಪಂದಿತ್ತತ್ತ, ಅವಂದೇ ರೀಸನ್ಗೋಸ್ಕರ. ಪೊಪ್ಪ ಗಣಪತಿ ಮನ್ಪುನ ಹಿಡ್ದಾದ್ ಎಂಕುಲು ವರ್ಷಡ್ ಒಂಜಿ ತಿಂಗೊಲು ಎಂಕುಲು ಕೋರಿ ಮೀನ್ ಮಾತ ಮನ್ಪುಜ ಇಲ್ಲಡ್. ಅವು ದಾದ ಪಂಡ ಶುದ್ಧ ಆದಿಪ್ಪೊಡು ಇಲ್ಲಂದ್ ಪಂಡದ್. ನಾಗರ ಪಂಚಮಿ ಹಿಡ್ದು ಚೌತಿ ಮುಟ್ಟ ತಿನ್ಪುಜ. ಮುರಣಿಯವರ ಪೋದು ನಿಕ್ಲೆಗ್ ತೊಯ್ಪದಿತ್ತ ವೀಡಿಯೋ ಗಣಪತಿ ಮಂತೊಂದಿಪ್ಪುನಗದ. ಐಡ್ದ್ ಬೊಕ್ಕ ಇನಿ ಪೋದಿತ್ತ. ಇನಿ ಪೋದು ಕೋಡೆ ಪಂದಿತ್ತೆರ್ ಪೊಪ್ಪ ಪೇಂಟ್ ಮಾತ ಆತನಂದ್. ಅಂಚ ಅಂಚಾದ್ ಇನಿ ಫ್ರೆಂಡ್ಸ್ ನಕ್ಲೊಟ್ಟಿಗೆ ಪೋದು ಯಾನ್ ನಿಕ್ಲೆಗ್ ವೀಡಿಯೋ ಮನ್ಪಾಯೆ. ಅಂಚ ಬೊಕ್ಕ ಈ ವಿಡಿಯೋ ನಿಕ್ಲೆಗ್ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚನೆ ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಂತೊಂದಿಪ್ಪುಲೆ. Bye bye.